ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ಹೊಸ ವರ್ಷ, ಯುಗಾದಿ ಹಬ್ಬ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಹೊಸ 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 ವಿಶೇಷವಾದ ತಿಂಡಿನ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಬಿಸಿಬೇಳೆ ಬಾತ್ ಮಾಡಬೇಕು ಅಂತ ಅಂದ್ಕೊಂಡು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಾನು ವಡೆ ಎಲ್ಲ ಮಾಡಬೇಕು, ಮತ್ತು ಮಾವಿನಕಾಯಿದು ರಸಂ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಒಂದು ಲೋಟ ತೊಗರಿಬೇಳೆನ ತೊಗೊಂಡು ತೊಳ್ಕೊಂಡು ಇಟ್ಕೊಂಡೆ. ಅದ್ರ ಜೊತೆಗೆ ಡಬಲ್ ಬೀನ್ಸ್ದು ಕಾಳಿತ್ತು ಮನೆಯಲ್ಲಿ, ಅದನ್ನು ರಾತ್ರಿಯೇ ನೆನೆ ಇಟ್ಟಿದ್ದೆ. ನಾನೇ ಗಿಡದಲ್ಲಿ ಬೆಳೆದಿದ್ದು ಕೂಡ ಅದನ್ನು ಒಣಗಿರೋ ಕಾಳನ್ನ ನಾನು ರಾತ್ರಿ ನೆನೆ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಕ್ಯಾರೆಟು, ಬೀನ್ಸು, ಟೊಮೆಟೊ ಎಲ್ಲನೂ ಸಣ್ಣದಾಗಿ ಹೆಚ್ಕೊಂಡು ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಬೇಯೋಕ್ಕಿಡ್ತೀನಿ. ಜೊತೆಗೆ ಒಂದು ಸ್ವಲ್ಪ ಅರಶಿನ ಹಾಕ್ತೀನಿ, ಒಂಚೂರು ಎಣ್ಣೆ, ಹೌದು ಅಲ್ವೋ ಅನ್ನೋಂಗೆ ಒಂಚೂರು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ನೀಟಾಗಿ ಅದು ಸ್ಮ್ಯಾಶ್ ಆಗೋಂಗೆ ಬೇಯಬೇಕು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ಅಂತ ಇವತ್ತು ಅರ್ಜೆಂಟ್ ಇರೋದರಿಂದ ಕೆಲಸ ಎಲ್ಲ ಬೇಗ ಬೇಗಲೇ ಆಗಬೇಕು ನನಗೆ. ಅದ್ರ ಜೊತೆಗೆ ನಾನು ಮಾವಿನಕಾಯಿ ತೊಗೊಂಡು ಇಟ್ಕೊಂಡಿದ್ದೀನಿ. ಹಬ್ಬದ ದಿನ ಮಾವಿನಕಾಯಿ ತಿನ್ನಲೇಬೇಕಲ್ವ? ಈ ಬೇಸಿಗೆ ಕಾಲಕ್ಕೆ ಮಾವಿನಕಾಯಿ ತಿಂದರೆ ದೇಹಕ್ಕೆ ತಂಪಾಗತ್ತೆ. ಅದಕ್ಕೋಸ್ಕರ ಅಂತ ಮಾವಿನಕಾಯಿ ರಸಂ ಮಾಡೋಣ ಅಂತ ಒಂದು ಮಾವಿನಕಾಯಿನ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ. ಒಂದು ಮಾವಿನಕಾಯಿ ಬೆಳಗ್ಗೆ ಚಿತ್ರಾನ್ನನ ಮಾಡಿಕೊಂಡೆ. ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನನೇ ಮಾಡಿದೆ. ಈ ಮಧ್ಯಾಹ್ನದ ಅಡುಗೆದು ಮಾತ್ರ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ತರಕಾರಿನ ನಾನು ಸಪ್ರೇಟ್ ಬಟ್ಲಲ್ಲಿ ಇಟ್ಕೊಂಡು ಬೇಯೋಕ್ಕಿಡ್ತೀನಿ. ಇಲ್ಲ ಅಂತ ಬಟ್ಲಲ್ಲಿ ಇಟ್ಕೊಂಡು ಬೇಯೋಕೆ ಇಟ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಮತ್ತು ಈರುಳ್ಳಿ ಬೇರೆ ಬೇರೆ ಸಪ್ರೇಟಾಗಿ ಬೇಯೋಕ್ಕಿಡಬೇಕು. ಸೊ ಈರುಳ್ಳಿನ ಸಣ್ಣದಾಗಿ ಹಿಂದಿನ ದಿನವೇ ಎಲ್ಲ ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ ತೊಗೊಂಡಿದ್ನ, ಅದನ್ನೆಲ್ಲ ಸುಲಿದಿಟ್ಕೊಂಡಿದ್ದೆ. ಬಟ್ ನಾನು ತೊಟ್ಟು ಬಾಲ ಎಲ್ಲ ತೆಗ್ದಿರಲ್ಲ, ನಾನು ಉಪಯೋಗಿಸುವಾಗಷ್ಟೇ ತೆಗಿತೀನಿ, ಇಲ್ಲಾಂದರೆ ಅದು ಟಾಕ್ಸಿಕ್ಸ್ ಆಗುತ್ತೆ ಅನ್ನೋದು ಉದ್ದೇಶ. ಬಟ್ ತೆಗೆದ್ರೇ, ಮೊದಲೇ ತೆಗೆದಿಟ್ರೆ ಚೆನ್ನಾಗಿರಲ್ಲ, ಒಣಗುತ್ತೆ ಬೇರೆ. ಬಟ್ ಈರುಳ್ಳಿ ನೆಗೆಟಿವ್ ಎನರ್ಜಿನ ಬೇಗ ಅಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಹಾಗಾಗಿ ಈರುಳ್ಳಿನ ಯಾವತ್ತೂ ಕಟ್ ಮಾಡಿ ಇಡಬಾರ್ದು, ತೊಟ್ಟೆಲ್ಲ ಬಿಡಿಸಿನೂ ಕೂಡ ಇಡಬಾರ್ದು. ಹಾಗೆ ನಾನು ಅದನ್ನೆಲ್ಲ ಬಿಡಿಸ್ಕೊಂಡು ಬೇಳೆ ಜೊತೆಗೇ ಒಂದು ಸಪ್ರೇಟ್ ಬಟ್ಲಲ್ಲಿ ಇಟ್ಕೊಂಡು ಬೇಯೋಕ್ಕೆ ಇಡೋಣ ಅಂದ್ಕೊಂಡೆ. ಬಟ್ ಅದೆಲ್ಲ ಸ್ಮ್ಯಾಶ್ ಆಗೋಗ್ಬಿಡುತ್ತೆ ಅಂದ್ಕೊಂಡು ಸಪ್ರೇಟ್ ಇಟ್ಟಿದ್ದೀನಿ. ಈಗ ಅದನ್ನು ಶಾಹಿ ಟುಕ್ಡಾನು ಮಾಡೋಣ ಅಂದ್ಕೊಂಡೆ ಸ್ವೀಟ್ನ. ಅದಕ್ಕೋಸ್ಕರ ಬೆಣ್ಣೆನ ತವಾಕ್ಕೆ ಹಚ್ಕೊಂಡು ಬ್ರೆಡ್ನ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಅದು ಎಣ್ಣೆ ಗಿಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಬ್ರೆಡ್ನ ನಾವು ರೋಸ್ಟ್ ಮಾಡಿ ಇಟ್ಕೋಬೇಕು. ಒಂದು ಕಡೆ ನಾನು ತರಕಾರಿ ಬೇಯೋಕ್ಕೂ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಲೋಟ ಅಕ್ಕಿನ ನಾನು ತೊಳೆದು ನೆನೆಗೆ ಇಟ್ಕೊಂಡಿದ್ದೀನಿ ಬಿಸಿಬೇಳೆ ಬಾತ್ಗೋಸ್ಕರ ಅಂತ. ಸಣ್ಣ ಲೋಟದಲ್ಲಿ ನಾನು ತೊಗರಿಬೇಳೆ ತೊಗೊಂಡಿರೋದು. ಬೆಣ್ಣೆನ ನೋಡಿ ಮತ್ತೆ ಹೀಗೆ ಹಚ್ಕೋತೀನಿ ನಾನು. ಒಂದು ಕಡೆ ಬೆಣ್ಣೆ ಕಡಿಮೆ ಆಗಿರುತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಕಡೆಗೂ ಹಿಂಗೆ ಹಚ್ಕೊಂಡು ಇಟ್ಕೊಂಡು ಬೇಯಿಸಿದ್ರೆ ಒಳ್ಳೆ ರುಚಿ ಬರುತ್ತೆ.
ಬೆಣ್ಣೆ ಅದು ಬೇಯ್ದಾದ್ಮೇಲೆ ಎಲ್ಲ ಹಿಂಗೆ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಮಾವಿನಕಾಯಿ, ಸ್ವಲ್ಪ ಜೀರಿಗೆ, ಒಂದೇ ಒಂದು ಸಣ್ಣ ಮೆಣಸಿನ್ಕಾಯಿ, ಉಪ್ಪು, ಒಂಚೂರು ಶುಂಠಿ ಇದನ್ನೆಲ್ಲ ಹಾಕ್ಕೊಂಡು ಒಂಚೂರು ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಹಾಕ್ಕೋಬೋದು. ಒಂಚೂರು ಅರಶಿನನೂ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಅದು ಮಾವಿನಕಾಯಿ ರಸ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ಒಂಚೂರು ಇಂಗುನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಹಾಕೋದಾದರೆ ಇಂಗನ್ನು ಇವಾಗಲೇನು ಹಾಕೋದು ಬೇಕಾಗಲ್ಲ, ಆಮೇಲಿಂದ ಹಾಕಿದ್ರೆ ಸಾಕಾಗತ್ತೆ. ನಾನು ಒಗ್ಗರಣೆ ಹಾಕಲ್ಲ ಇವತ್ತು, ಅದಕ್ಕೋಸ್ಕರ ಈಗಲೇ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ಬ್ರೆಡ್ಡೆಲ್ಲ ರೋಸ್ಟ್ ಆಯಿತು. ಈಗ ಬೇಕಾದ್ರೆ ನಾನು ಹಾಲನ್ನು 1 ಲೀಟ್ರ್ ಹಾಲಷ್ಟು ತೊಗೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಕಾದು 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 ನಮಗೆ ಸ್ವಲ್ಪ ಕಡಿಮೆ ಆಗಬೇಕು. ಒಂದು ಅರ್ಧ ಅಥವಾ ಕಾಲ್ವಾಸಿ, ಅರ್ಧ ಕಾಲ್ವಾಸಿ ಆದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಅರ್ಜೆಂಟ್ ಇದೆ, ನನಗೆ ಕಾಲ್ವಾಸಿ ಮಾಡೋಕ್ಕಾಗಲ್ಲ. ಒಂದು ಅರ್ಧದಲ್ಲೇ ನಾನು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿ ಟೇಸ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಬಿಸಿಬೇಳೆಬಾತ್ ತರಕಾರಿ ಎಲ್ಲ ಬೆಂದಿದೆಯಲ್ಲ, ಬೇಳೆ ಎಲ್ಲ, ಈಗ ಹುಣ್ಸೆಹಣ್ಣು ರಸ ಹಾಕ್ಕೊಳ್ಳೋದು, ಬಿಸಿಬೇಳೆಬಾತ್ ಪೌಡ್ರನ್ನು ಹಾಕ್ಕೊಳ್ಳೋದು, ಅದೆಲ್ಲ ಈ ಸಮಯದಲ್ಲಿ ಮಾಡಿಬಿಡೋಣ. ಒಂದು 2 ಸ್ಪೂನ್ ಹಾಕ್ಕೊಂಡಿರ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂದ್ಕೊಂಡು ಒಂಚೂರು ಅದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಬೇಕಾದರೆ ಇನ್ನೊಂದು ಸತಿ ಇನ್ನೊಂದು ಸ್ಪೂನ್ ಹಾಕ್ಕೋತೀನಿ. ಈಗ ಕುದಿಯೋಕೆ ಇಟ್ಕೊಂಡಿದ್ದೀನಲ್ಲ, ಇದು ಒಂದು ಸ್ವಲ್ಪ ಕುದೀತಾ ಇರುವಾಗಲೇ ಅಕ್ಕಿನೂ ಹಾಕ್ಕೊಂಬಿಡ್ಬೋದು. ಅದೇನು ಇದು ಬೆಂದಾದಮೇಲೆ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ. ಮತ್ತು ಸ್ವಲ್ಪ ಒಂಚೂರು ಎಣ್ಣೆನೂ ಬಿಟ್ಟರೆ ರುಚಿ ಚೆನ್ನಾಗಿ ಬರುತ್ತೆ. ನಾನು ಎಣ್ಣೆನೂ ಬಿಟ್ಟಿದ್ದೀನಿ. ಅದು ನೋಡಿ ಚಿಕ್ಕದಾಗೋಯ್ತು ಕುಕ್ಕರು, ಸಾಕಾಗಲಿಲ್ಲ ಅಂತ ಹೇಳ್ಕೊಂಡು ದೊಡ್ಡ ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊಂಬಿಟ್ಟೆ ನಾನು. ಈಗ ಅನ್ನ ಹಾಕಿದ್ರೆ ಇನ್ನು ಸ್ವಲ್ಪ ಹುದುಗುತ್ತಲ್ಲ, ಆವಾಗ ಜಾಸ್ತಿ ಆಗಿಬಿಡತ್ತೆ, ಕುಕ್ಕರ್ ಸಾಕಾಗಲ್ಲ. ಒಂದು ಸ್ವಲ್ಪ ಬೆಲ್ಲನೂ ಹಾಕೋತಾ ಇದ್ದೀನಿ ಮತ್ತು ಉಪ್ಪನ್ನು ಹಾಕ್ಕೊತೀನಿ. ಎಲ್ಲ ನೋಡ್ಕೊಂಡು ಉಪ್ಪು ಖಾರ ಎಲ್ಲ ನೋಡ್ಕೊಂಡು ರುಚಿನ ಆಮೇಲಿಂದ ನಾನು ಕುಕ್ಕರ್ ಮುಚ್ಚಬೇಕಾಗತ್ತೆ. ಬಟ್ ನಾನು ಇನ್ನೂ ಇಲ್ಲಿ ಅಕ್ಕಿ ಹಾಕಿಲ್ಲ, ಈಗಲೇ ಅಕ್ಕಿ ಹಾಕ್ಕೋತೀನಿ ನೋಡಿ. ಅಕ್ಕಿ ಹಾಕ್ಕೊಂಡ್ಮೇಲೆ ಉಪ್ಪು ನೋಡಬೇಕು, ಇಲ್ಲ ಅಂತಂದರೆ ಅದರದ್ದು ಟೇಸ್ಟ್ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಮೊದಲೇ ಹಾಕಿಬಿಟ್ರೆ, ಮೊದಲೇ ನೋಡಿಬಿಟ್ರೆ ಉಪ್ಪು ಹಾಕಿರ್ಬೋದು, ಬಟ್ ರುಚಿ ನೋಡೋದು ಮಾತ್ರ ಅಕ್ಕಿ ಇನ್ನೇನು ಒಂಚೂರು ಬೆಂದಿದೆ ಅನ್ನುವಾಗ ಹಾಕ್ಕೊಳ್ಳೋದು. ನಾನು ಸಣ್ಣ ಬಾಣಲಿನಲ್ಲಿ ಈರುಳ್ಳಿನ ಒಂಚೂರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಂಡೆ ಬೇಯಿಸ್ಕೊಂಡಿದ್ದೀನಿ. ಮೊದಲೇ ತರಕಾರಿ ಜೊತೆಗೆ ಹಾಕಿಬಿಟ್ರೆ ತುಂಬ ಸ್ಮ್ಯಾಶ್ ಆಗೋಗ್ಬಿಡುತ್ತೆ ಅಂತ ನಾನು ಅದರಲ್ಲಿ ಬೇಯಕ್ಕೆ ಹಾಕಲಿಲ್ಲ. ನೋಡಿ ಪೌಡ್ರ್ ಸಾಲದೆ ಬಂತು ಅಂತ ಮತ್ತೆ ಇನ್ನೊಂದು ಸ್ಪೂನ್ ಹಾಕ್ಕೊಂಡೆ. 3 ಸ್ಪೂನಷ್ಟು ನಾನು ಬಿಸಿಬೇಳೆಬಾತ್ ಪೌಡರ್ ಹಾಕ್ಕೊಂಡಿದ್ದೀನಿ. ಒಂಚೂರು ಚಕ್ಕೆ ಲವಂಗನೂ ಕುಟ್ಟಿ ಹಾಕ್ಕೊಂಡಿದ್ದೀನಿ. ನಾನು ಪೌಡ್ರ್ ಮಾಡುವಾಗ ಹಾಕ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಚಕ್ಕೆ ಲವಂಗ, ಮರಾಠ ಮೊಗ್ಗು ಎರಡು ಎಲ್ಲ 3 3 ಹಾಕ್ಕೊಂಡಿದ್ದು. ಮರಾಠ ಮೊಗ್ಗು 1, ಚಕ್ಕೆ 3 ಪೀಸು, ಏಲಕ್ಕಿ 3 ಪೀಸು, ಲವಂಗ 3 ಪೀಸ್ ಹಾಕ್ಕೊಂಡು ನಾನು ಒಂಚೂರು ಕುಟ್ಟಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಸಾಸಿವೆ, ಆಮೇಲೆ ಗೋಡಂಬಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕಿದ್ದೀನಿ. ಬಟ್ ಬಿಸಿಬೇಳೆಬಾತ್ಗೆ ಇಂಗು ಗೋಡಂಬಿ ಇದ್ರೇ ರುಚಿಯಾಗೋದು, ಅದಕ್ಕೋಸ್ಕರ ಒಗ್ಗರಣೆಗೆ ಇಂಗು ಗೋಡಂಬಿ ಇರಲೇಬೇಕು. ನಮ್ಮದು ಬಿಸಿಬೇಳೆಬಾತೆಲ್ಲ ರೆಡಿಯಾಗಿದೆ, ಒಗ್ಗರಣೆನೂ ರೆಡಿಯಾಗಿದೆ. ಇವಾಗ ಹಾಲನ್ನ ನಾನು ಇನ್ನೊಂದು ಸ್ವಲ್ಪ ಕುದಿಯೋಕೆ ಇಟ್ಕೋತೀನಿ. ಅರ್ಜೆಂಟಾಗಿ ಹೋಗಿತ್ತಲ್ಲ, ಹಾಗಾಗಿ ಒಂದು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಈಗ ಒಂದು 5-6 ಸ್ಪೂನಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದು ಶಾಹಿ ಟುಕಡ ಸ್ವೀಟ್ ಮಾಡೋದಕ್ಕೋಸ್ಕರ ಅಂತ. ತುಂಬಾ ಟೇಸ್ಟಿಯಾಗತ್ತೆ ಇದು, ಸುಲಭನೂ ಕೂಡ. ನೋಡಿ, ಇವಾಗ ನಾನು ಬಾದಾಮ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಂಗೆ ತುಂಬ ಹೊತ್ತು ತನಕ ಕುದಿಸೋಕ್ಕೆ ನಂಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಬಾದಾಮ್ ಪೌಡ್ರಲ್ಲೂ ಮಿಲ್ಕ್ ಇರುತ್ತಲ್ಲ ಅದು, ಮತ್ತು ಎಲ್ಲನೂ ಫ್ಲೇವರ್ಸು ಎಲ್ಲ ಇರುತ್ತೆ, ಬಾದಾಮಿನೂ ಮಿಕ್ಸ್ ಆಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಬಾದಾಮ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಇದನ್ನೇ ಕನ್ಸಿಸ್ಟೆನ್ಸಿ ಇನ್ನೂ ಗಟ್ಟಿ ಮಾಡ್ತಾಯಿದ್ರೆ ಇದು ರುಚಿ ಇರುತ್ತೆ. ಅದರ ಕಡೆ ಕುದೀಲಿ ಅಂತ ಬಿಟ್ಬಿಟ್ಟು ಈ ಮಾವಿನಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ರಸ ಮಾಡಿಕೊಡ್ತೀನಿ. ಇದಕ್ಕೇನು ಜಾಸ್ತಿ ಇಲ್ಲ, ಇದನ್ನು ನಾವು ಒಗ್ಗರಣೆ ನಾವು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ತೆಳುಗೆ ಮಾಡ್ಕೋಬೇಕು ಅಷ್ಟೇ. ಅದು ಇನ್ನೇನು ಸರಿ ಇನ್ನೆಲ್ಲ ಆಗಿರುತ್ತೆ. ಒಗ್ಗರಣೆ ಬೇಕಾದರೆ ಕೊಡ್ಬೋದು, ನಾನು ಇವತ್ತು ಒಗ್ಗರಣೆ ಕೊಡ್ತಾಯಿಲ್ಲ, ಹಾಗೆ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ವಡೆ ಬೇರೆ ಮಾಡೋದಿತ್ತು, ಎಲ್ಲ ಸಬ್ಬಕ್ಕಿ ವಡೆಗೆಲ್ಲ ಜೋಡಿಸಿ ಇಟ್ಕೊಂಡಿದ್ದೆ, ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಎಣ್ಣೆ ಇಟ್ಕೊಂಡು ನಾನು ಸಬ್ಬಕ್ಕಿ ವಡೆನ ಒಂದು ನಾಲ್ಕು ನಾಲ್ಕು ಹಾಕ್ಕೋತಾ ಇದ್ದೀನಿ. ನಾವು ಊರಿಗೆ ಬೇರೆ ಹೋಗಬೇಕಾ, ಜಾಸ್ತಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡ್ರೆ ಉಪಯೋಗ್ಸೋಕ್ಕೂ ಆಗಲ್ಲ ಅಂಥೇಳಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಹಬ್ಬ ಮುಗಿದ್ಮೇಲೆ ನಾನು ಊರಿಗೆ ಹೋಗೋಕ್ಕಿದೆ. ಮತ್ತು ಎಣ್ಣೆ ಎಲ್ಲ ಜಾಸ್ತಿ ಹಾಕಿಟ್ಬಿಟ್ರೆ ಎಣ್ಣೆ ವೇಸ್ಟ್, ಬೆಂದಿರೋ ಎಣ್ಣೆ ವೇಸ್ಟ್ ಆಗತ್ತಲ್ಲ. ಮತ್ತೇನಕ್ಕೂ ನಾನು ಚಪಾತಿಗೆ ಅದಕ್ಕೆ ಇದಕ್ಕೆ ಸಾಧಾರಣ ಬೆಂದಿರೋ ಎಣ್ಣೆನ ನಾನು ಚಪಾತಿ ದೋಸೆಗೆ ಬಳಸ್ಕೊಳ್ಳೋದು, ನೀನು ಒಗ್ಗರಣೆ ಹಾಕುವಂಥ ಅಡುಗೆಗೆ ನಾನು ಬಳಸಲ್ಲ. ಮತ್ತು ಇದು ಮಾಡೋದಿಲ್ವಲ್ಲ ಅಂಥೇಳಿ ನಾನು ಹಂಗೆ ಮಾಡಿಕೊಂಡೆ. ಎಲ್ಲ ನಮ್ಮ ಬಿಸಿಬೇಳೆ ಬಾತ್ ರೆಡಿ ಆಯಿತು, ವಡೆ ರೆಡಿ ಆಯಿತು, ಶಾಹಿ ಟುಕ್ಡ ರೆಡಿ ಆಯಿತು. ಸ್ಕ್ವೇರಾಗಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದ್ರ ಮೇಲೆ ನಾನು ಮಾಡ್ಕೊಂಡಿರುವಂಥ ಹಾಲಿಂದು ಇದು ಸಿರಪ್ನ ಹಾಕ್ಕೊಂಡು ತಿನ್ನೋದು. ಇದು ತುಂಬಾ ಟೇಸ್ಟ್ ಇರುತ್ತೆ, ನೀವು ಮಾಡ್ಕೊಂಡು ತಿಂದು ನೋಡಿ. ಮತ್ತು ಮಾಡೋದು ಸುಲಭನೇ, ತುಂಬ ಕೆಲಸ ಏನಿರಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ.